Hello, ನಮಸ್ಕಾರ ಎಲ್ರಿಗೂ. ನಾನು Gayithri. Welcome to my channel Gayu's Glitz. ಶುಕ್ರವಾರ ಒಂದಿನದ ಕಂಪ್ಲೀಟ್ vlog ನ್ನು, ಆ ದಿನವನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋ ಉದ್ದೇಶ ನಂದು. ಪೂರ್ತಿ vlog ನ್ನು ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನೂ ಶೇರ್ ಮಾಡಿ. ಶುಕ್ರವಾರ ಲಕ್ಷ್ಮೀ ಪೂಜೆ. ಪೈನಾಪಲ್ ಕೂಡ ಮನೇಲಿತ್ತು. ಲಕ್ಷ್ಮಿಗೆ ತುಂಬ ಪ್ರಿಯವಾದ ಹಣ್ಣು ಅಲ್ವಾ, ಹಾಗಾಗಿ ಇವತ್ತು ಪೈನಾಪಲ್ನೇ ಪೂಜೆಗಿಟ್ಟೆ. ಹೇಗೋ ಅಲ್ಪ ಸ್ವಲ್ಪ ಹೂವುಗಳು ನಮ್ಮ ಗಾರ್ಡನಲ್ಲಿ ಬಿಡ್ತಾ ಇದೆ. ಎಷ್ಟೇ ಕೊಂಡ್ಕೊಂಡು ಬಂದರೂ ಗಿಡದಲ್ಲಿ ಬಿಟ್ಟಿರೋ ಹೂವನ್ನು ಇಟ್ಟರೆ ಚೆಂದ. ಹಾಗೆ ಸಿಕ್ಕಾಪಟ್ಟೆ ಮಾವಿನ ಮರ ಇರೋದ್ರಿಂದ ನಮಗೆ ಮಾವಿನ ಎಲೆನೂ ಸಿಕ್ಕತ್ತೆ ಕಳ್ಸೋಕ್ಕೆ ಪೂಜೆಗೆ, ಅದರ ಕೊರತೆ ಇಲ್ಲ. ಏನೋ ಒಂದು ದಿನಾನ ಒಳ್ಳೆ ಪೂಜೆಯಿಂದ ಶುರು ಮಾಡಿದ್ರೆ ಒಳ್ಳೆಯದು ಅಂತ ನನ್ನ ಆಸೆ. ಸೊ ಡೈರೆಕ್ಟಾಗಿ ಬೆಳಗ್ಗೆ ಮಾಲ್ಟ್ ಕುಡ್ದಿದ್ವಿ. ಸೊ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್. ಮಾಲ್ಟಿನ ಸುಮಾರು ಸಲ ತೋರಿಸಿದ್ದೀನಿ, ನಮ್ಮ ಪೂರ್ಣಿಮಾ ಅವ್ರ ಮಾಲ್ಟು. ಅದು ಇವಾಗ ನಮಗೆ ಸ್ಟೇಪಲ್ food ಆಗಿಬಿಟ್ಟಿದೆ. ಪ್ರತಿದಿನ ಬೆಳಗ್ಗೆ ಮಾಲ್ಟೆ ಮಾಡ್ಕೊಂಡು ಅಮ್ಮ, ನಾನು, ಈಗ ನಮ್ಮ ಮನೆಯವ್ರಿಗೂ ಕೊಡ್ತಾಯಿದ್ದೀನಿ. ಈಗ ಮಧ್ಯಾಹ್ನದ ಅಡುಗೆಗೆ ಪ್ರಿಪ್ರೇಷನ್. ಇಲ್ಲಿ ಅರ್ದನ್ ಬ್ರೌನ್ಸ್ ಅವರ ಒಂದು ಮಣ್ಣಿನ ಬಾಣಲೆನ ಇಟ್ಟಿದ್ದೀನಿ. ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಬಾಡಿಸ್ಕೊಳ್ಳೋದು. ಮೊದಲಿಗೆ ಹೀರೆಕಾಯಿ ಪಲ್ಯ, ಆ ನಂತರ ಕೋಸು ಪಲ್ಯ, ಅಂದರೆ ಎಲೆಕೋಸಿನ ಪಲ್ಯ. ಎರಡು ಥರ ಪಲ್ಯ ಮಾಡಿ ರಾಗಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೆ. ಮುಳುಗಾಯಿ ಚಟ್ನಿ ಇತ್ತು, ಹಾಗಾಗಿ ಇದೆರಡು ಪಲ್ಯ ಮಾಡಿಕೊಂಡ್ರೆ ರಾಗಿ ರೊಟ್ಟಿ ಮಾಡೋಣ ಅಂತ. ಮೇನ್ ನನ್ನ ಪ್ರಾಬ್ಲಮ್ ಏನು ಗೊತ್ತಾ, ನನಗೆ ಕಡಿಮೆ ಅಡುಗೆ ಮಾಡೋಕ್ಕೆ ಸ್ವಲ್ಪ ಗೊತ್ತಾಗಲ್ಲ. ಏನೇ ಆದರೂ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಗಿಬಿಡುತ್ತೆ, ಮಿಕ್ಕತ್ತೆ. ಮಿಕ್ಕಿದ್ದನ್ನು ಆಮೇಲೆ ಎರಡು ಸಲ ತಿನ್ನಬೇಕಾಗತ್ತೆ. ಇನ್ನೊಂದು ಏನು ಅಭ್ಯಾಸ ಅಂದರೆ, ಅಮ್ಮನ ಮನೇಲಾದರೂ ಅಷ್ಟೇ, ನನಗೆ ಇಲ್ಲಾದರೂ ಬಿಸಿ ಊಟ ಇಷ್ಟ. ಇಷ್ಟ ಅನ್ನೋದಕ್ಕಿಂತ ಅಭ್ಯಾಸ. ಎರಡು ಟೈಮ್ ಅದನ್ನೇ ತಿನ್ನೋಕ್ಕಾಗಲ್ಲ ನಮಗೆ. ಸಾಂಬಾರಿದ್ದರೂ ಅಷ್ಟೇ, ಒನ್ ಟೈಮಿಗೆ ಆಗಿಬಿಡ್ಬೇಕದು. ಎರಡೆರಡು ಟೈಮ್ ಅದನ್ನೇ ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ತಿನ್ನೋಕ್ಕೆ ನಿಜವಾಗ್ಲೂ ಆಗಲ್ಲ. ಆಮೇಲೆ ಅಡುಗೆಗಳನ್ನು ಫ್ರಿಜ್ಜಲ್ಲಿಟ್ಟು ತಿನ್ನೋ ಅಭ್ಯಾಸನೂ ನಮಗಿಲ್ಲ. ಸೊ ಈ ನನ್ನ ಕೈಯಿಂದ ಆಗ್ತಾ ಇರೋ ಕ್ವಾಂಟಿಟಿ ಜಾಸ್ತಿ ಆಗ್ತಿದೆಯಲ್ಲ, ಈಗ ನನ್ನ ಕೈ ಕಡಿಮೆ ಮಾಡ್ಕೋಬೇಕಂದ್ರೆ ಕಡಿಮೆ ಮಾಡೋದನ್ನ ಅಭ್ಯಾಸ ಮಾಡ್ಕೋಬೇಕು. ಇಲ್ಲ ಪ್ರತಿದಿನ ನನಗೆ ಹೆಲ್ಪರ್ಗೆ ಅವ್ರಿಗೆ ಕೊಟ್ಟು ಕಳಿಸೋ ಒಂದು ಪರಿಸ್ಥಿತಿ ಬರುತ್ತೆ. ಕೊಡೋಣ, ಕೊಡಬಾರ್ದಂತಲ್ಲ, ಜಾಸ್ತಿ ಮಾಡಿ ಮಾಡಿ ಕೊಡೋದಕ್ಕಿಂತ ಮಿಕ್ಕಿದಾಗ ಕೊಟ್ಟರೆ ಒಳ್ಳೆಯದು.
ಒಂದೇ ಒಂದು ಹೀರೆಕಾಯಿ ಇತ್ತು, ದೊಡ್ಡ ಹೀರೆಕಾಯಿ, ಅದನ್ನು ಹೆಚ್ಚಿಟ್ಟಿದ್ದೆ. ಸೊ ಒಂದು 11 ಗಂಟೆ ಅಷ್ಟರಲ್ಲಿ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. 1 ಗಂಟೆಲಿ ಅಡುಗೆ ಎಲ್ಲ ಆಯಿತು. ಆಮೇಲೆ ಊಟಕ್ಕೆ ನಮ್ಮ ಮನೆಯವ್ರು ಬರೋ ಟೈಮಲ್ಲಿ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ಊಟ ಮಾಡಿದ್ವಿ. ಸ್ವಲ್ಪ ಫುಡ್ಡಲ್ಲಿ ಚೇಂಜಸ್ ಮಾಡ್ಕೊಂಡಿದ್ದೀವಿ. ಪ್ರತಿನಿತ್ಯ ಡ್ರೈ ಸೀಡ್ಸ್ನ ತಿನ್ನಬೇಕು ಅಂತ ಸ್ವಲ್ಪ ರೋಸ್ಟ್ ಮಾಡಿ ಇಟ್ಟಿರ್ತೀನಿ ಸೀಡ್ಸು. ಆನಂತರ ದಿನಕ್ಕೆ ದಿನ ಫ್ರೂಟ್ಸ್ ತಿನ್ನಬೇಕು, ತುಪ್ಪ ತಿನ್ನಲೇಬೇಕು, ಮೊಸರು ಮಜ್ಜಿಗೆ ತಿನ್ನಬೇಕು, ಹಾಗೆ ಹಸಿ ತರಕಾರಿ ತಿನ್ನಬೇಕು. ಇದನ್ನು ಸ್ವಲ್ಪ ಕಂಪಲ್ಸರಿ ಅನ್ನೋ ಥರ ಮಾಡಿಕೊಂಡು ನಾವು ರುಟೀನ್ನ ಚೇಂಜ್ ಮಾಡ್ಕೊಳ್ತಾ ಇದ್ದೀವಿ. ಡೈಲಿ ಪಲ್ಯ ಅಂತೂ ಒಂದಲ್ಲ ಒಂದು ತರಕಾರಿ ಪಲ್ಯ ಇರ್ತಿತ್ತು, ಆದರೆ ಹಸಿ ತರಕಾರಿ ಸ್ವಲ್ಪ ಕಡಿಮೆ ತಿಂತಾಯಿದ್ವಿ. ಇನ್ನು ಮುಂದಕ್ಕೆ ಸೊಪ್ಪನ್ನು ಕೂಡ ಕಂಪಲ್ಸರಿ ಅನ್ನೋ ಹಾಗೆ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀವಿ. ಮನೇಲಿರೋ ಎಲ್ಲರೂ ಮನಸ್ಥಿತಿ ಒಂದೇ ಥರ ಇರಬೇಕು, ಆಗಲೇ ಇದೆಲ್ಲ ಸಾಧ್ಯ ಅಂತ ಅನಿಸುತ್ತೆ ನನಗೆ. ನಿಮ್ಮ ಅನಿಸಿಕೆ ಏನು? ಏನೇ ಆಗಲಿ ಒಬ್ರಿಗೊಂದು ಒಬ್ರಿಗೊಂದು ಮಾಡುವಾಗ ಹೆಣ್ಮಕ್ಳಿಗೆ ಬೇಜಾರಾಗೋಗುತ್ತೆ. ಇಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಬಾಣಲಿ ಇಟ್ಬಿಟ್ಟೆ, ಅದು ಕರೆಕ್ಟಾಗಿರೋ ಒಂದು ಲೀಡ್ ಸಿಗ್ತಾಯಿಲ್ಲ ನನಗೆ. ಕಡೆಗೆ ಹುಡುಕಿ, ಯಾಕಂದರೆ ಎಲ್ಲ ಕಡೆ ಎಣ್ಣೆ ಸಿಡ್ದೋಗುತ್ತೆ. ನಂಗೆ ಸ್ವಲ್ಪ ಇಷ್ಟ ಆಗಲ್ಲ ಎಣ್ಣೆ ಎಲ್ಲ ಕಡೆ ಸಿಡಿದ್ಬಿಟ್ರೆ, ಗ್ಯಾಸ್ ಪೂರ್ತಿ ಎಣ್ಣೆ ಆಗುತ್ತೆ. ಪದೇ ಪದೇ ಸೋಪ್ ಹಾಕಿ ಒರೆಸ್ತಾನೇ ಇರಬೇಕು. ಅದಕ್ಕೋಸ್ಕರ ಲಿಡ್ ಕ್ಲೋಸ್ ಮಾಡಿಕೊಂಡೇ ಒಗ್ಗರಣೆ ಹಾಕ್ತೀನಿ. ಕೆಲವೊಂದು ಸಲ ನಿಮಗೆ ನಾನು ಏನು ಹಾಕಿದ್ದೀನಿ ಅಂತ ಕೂಡ ಗೊತ್ತಾಗಲ್ಲ, because ಮುಚ್ತಾನೆ ಇರ್ತೀನಲ್ವ, ಸಾರಿ. ಸಾಸಿವೆ, ಈಗ ಜೀರಿಗೆ ಹಾಕ್ತೀನಿ. ಇಮಿಡಿಯೇಟ್ಲಿ ಕರಿಬೇವು, ಹಸಿಮೆಣಸಿನ್ಕಾಯಿ, ಉಪ್ಪು ಹಾಕ್ತಾಯಿದ್ದೀನಿ. ಅದೆಲ್ಲ ಸ್ವಲ್ಪ ಅದರಲ್ಲಿ ಸಾಟೆ ಆದ ತಕ್ಷಣ ನಾವು ಸ್ವಲ್ಪ ಆನಂತರ ಈರುಳ್ಳಿ ಹೆಚ್ಚಿಟ್ಕೊಂಡ್ರೆ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಹೀರೆಕಾಯಿ ಪಲ್ಯಕ್ಕೆ ಟೊಮೆಟೊ ಹಾಕಿದ್ದೆ. ಈ ಕೋಸು ಪಲ್ಯಕ್ಕೆ ಹುಳಿ ಹಾಕ್ಬಾರ್ದು, ಸೊ ಟೊಮೆಟೊ ಹಾಕ್ತಾಯಿಲ್ಲ, ಬರೀ ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸಿ ಸ್ವಲ್ಪ ಅರಿಶಿನ ಹಾಕಿ ಕಂದು ಬಣ್ಣಕ್ಕೆ ಬಂದ ನಂತರ ನಾವು ಇದು ಕಡಲೆಬೇಳೆನೂ ಹಾಕಬೇಕಾಯ್ತಾ. ಕಡಲೆಬೇಳೆ ಹಾಕಿದ್ರೇ ಚೆಂದ. ಆ ನಂತರ ಇದಕ್ಕೆ ತುರಿದಿಟ್ಕೊಂಡಿರೋ ಎಲೆಕೋಸನ್ನ ಹಾಕ್ತೀನಿ, ಇಲ್ಲ ಹೆಚ್ಚಿಟ್ಕೊಳ್ಬೋದು. ನಾನು ತುರಿದ್ಬಿಟ್ಟೆ ಇವತ್ತು. ಹಾಗೆ ಮಳೆ ಎಲ್ಲ ಹೇಗಿದೆ ನಿಮ್ಮ ಕಡೆ? ನಮ್ಮಲ್ಲಿ 2 ದಿನಕ್ಕೆ ಒಂದು ಸರಿ ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಪರವಾಗಿಲ್ಲ. ಇಷ್ಟು ಬಂದರೆ ಏನೋ ತಂಪು. ಆದರೆ ರೈತಾಪಿ ಜೀವನ ಜಾಸ್ತಿ ಇರೋದ್ರಿಂದ ಮಳೆ ಜಾಸ್ತಿ ಬೇಕು. ಬಿತ್ತನೆ ಮಾಡಬೇಕು. ಬಿತ್ತನೆ ಮಾಡೋಕ್ಕೆ ಹೊಲ ಪೂರ್ತಿ ನೆನಿಬೇಕು, ಚೆನ್ನಾಗಿ ನೆಂದು ಹಸಿ ಆದ್ರೇ ನೇಗಿಲು ಹೊಡ್ಸೋಕ್ಕೆ ಅನುಕೂಲ ಆಗುತ್ತೆ. ವೇಟ್ ಮಾಡ್ತಾ ಇದ್ದಾರೆ ರೈತರು, ಬಟ್ ಅಷ್ಟು ಮಟ್ಟಿಗೆ ಮಳೆ ಬರ್ತಾಯಿಲ್ಲ.
ಹಾಗೆ ಇನ್ನೊಂದು ವಿಚಾರ ನಾನಿಲ್ಲಿ ಹೇಳ್ಕೋತೀನಿ, ಸೀರೆ ವಿಚಾರ. ಏನಂದರೆ ನಾನು ಮೊನ್ನೆ ಮಗ್ಗದ ಸೀರೆಗಳನ್ನು ತೋರಿಸ್ದೆ. ತೋರಿಸಿದ ತಕ್ಷಣವೇ ಆ ಯೆಲ್ಲೋ ಸ್ಯಾರಿಗೆ ಎಷ್ಟು ಡಿಮ್ಯಾಂಡ್ ಅಂದರೆ ಒಂದು ಹೆಚ್ಚು ಕಡಿಮೆ 30-35 ಜನ ನನಗೆ ಯೆಲ್ಲೋ saree ಬೇಕು ಅಂತ ಕಳಿಸಿದ್ರು. ನಾನು ಯಾವ ರೀತಿ ಕೊಡ್ತೀನಿ ಅಂದರೆ, ಫಸ್ಟ್ ಮೆಸೇಜ್ ಯಾರು ಬಂದಿರುತ್ತಲ್ಲ ಅವ್ರದ್ದು ಏನೋ ಬೇಡಿಕೆ, ಅವ್ರದ್ದು ಮುಗಿದ್ಮೇಲೆ ಎರಡನೇವ್ರದ್ದು ಮೂರನೇವ್ರದ್ದು ಈ ಥರ ಹೋಗ್ತೀನಿ ನಾನು. ನೋಡ್ತಾ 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 ಇನ್ನೂ ಕೂಡ ಕಂಪ್ಲೀಟ್ ಮೆಸೇಜಸ್ ನಮಗೆ ಚೆಕ್ ಮಾಡೋಕೆ ಆಗ್ತಾ ಇಲ್ಲ. Because orders ಅವ್ರಿದು ಬೇಕು ಅಂದ ತಕ್ಷಣ ಯಾರು ಹೇಳಿರ್ತಾರೋ ಆ ಸೀರೆಗಳನ್ನು ಎತ್ತಿಟ್ಬಿಟ್ಟು ಆ ನಂತರ ನೆಕ್ಸ್ಟ್ ಮೆಸೇಜ್ ನೋಡಬೇಕು. ಈ ಪ್ರಾಸೆಸ್ ತುಂಬ ಟೈಮ್ ತೊಗೊಳುತ್ತೆ. ಹೀಗೆ ಮೂರೇ ಸೀರೆ ಇತ್ತು, 3 ಜನಕ್ಕೆ ಯಾರು ಕೇಳಿದ್ರು ಕೊಟ್ಟಾಯಿತು. ಇನ್ನು ಬಾಕಿ ಒಬ್ಬರು ಒಂದು ಕಮೆಂಟ್ ಹಾಕಿದರು ನೋಡಿ, ಎರಡೂ ಪಲ್ಯ ರೆಡಿ ಆಯಿತು, ಈಗ ನಾನು ತೆಗೆದಿಟ್ಟು ಆ ನಂತರ ರೊಟ್ಟಿನ ಮಾಡ್ತೀನಿ. ಮನೆಯವ್ರು ಬರೋಕ್ಕಿನ್ನ ಲೇಟ್ ಆಗುತ್ತೆ, ಅಷ್ಟರಲ್ಲಿ ಕಿಚನೆಲ್ಲ clean ಮಾಡ್ಕೊಂಡು ಬಿಡೋಣ ಅಂಥೇಳಿ ಪಾತ್ರೆಗಳು ಡಿಶ್ ವಾಷರಲ್ಲಿ, ಕಬ್ಬಣದ ಪಾತ್ರೆಗಳನ್ನ ಮಣ್ಣಿಂದು ಎಲ್ಲ ಡಿಶ್ ವಾಷರ್ಗೆ ಹಾಕೋಕ್ಕಾಗಲ್ಲ ಅಲ್ಲ, ಅದನ್ನೆಲ್ಲ ಕೈಯಲ್ಲಿ ತೊಳೆದಿರ್ತೀನಿ. ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಡಿಶ್ ವಾಷರೆಲ್ಲ ಪಾತ್ರೆ ತೆಗೆದಿಟ್ಬಿಟ್ಟು ಆ ನಂತರ ಕಿಚನ್ clean ಆದರೆ ಒಂದು ನೆಮ್ಮದಿಯಾಗಿ ಕೂತ್ಕೊಂಡು ಒಂದೆರಡು ಪೇಜ್ ಬುಕ್ ಓದೋದು ಅಥವಾ ಮೊಬೈಲಲ್ಲಿ ಏನಾದರೂ ಕಮೆಂಟ್ಸ್ ರಿಪ್ಲೈ ಮಾಡೋದು ಮಾಡಿಕೊಂಡ್ರೆ ಅಷ್ಟರಲ್ಲಿ ಬರ್ತಾರೆ, ಊಟಕ್ಕೆ ರೊಟ್ಟಿ ಮಾಡೋಣ ಅಂದ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಸರಿ, ಒಂದು ಕಮೆಂಟ್ ಬಂದಿತ್ತು, ಏನು ಗೊತ್ತಾ, ಸೀರೆ ಏನು ಕೊಡಲ್ಲ ನೀವು, ಬರೀ ಶೋ ಆಫ್ ಅಂತ. ಏನು ಶೋ ಆಫ್ ಮಾಡಲಿ ನಾನು? ಇದರಲ್ಲಿ ನಂದೇನು ದುರುದ್ದೇಶ ಇದೆ, ಏನಕ್ಕೆ ನಾನು <laughs> ಶೋ ಆಫ್ ಮಾಡಬೇಕು? ಓಕೆ, ನಾನು ಅದನ್ನು ಸ್ಮೈಲ್ ಮಾಡಿದೆ ನೋಡಿ, ನಮ್ಮ ಮನೇಲಿ ಎಲ್ಲರೂ ನಕ್ವಿ ನೋಡಿ, ಯಾರಪ್ಪ ಇದು ಅಂಥೇಳಿ. ತಕ್ಷಣಕ್ಕೆ ನಾನು ಅಂದ್ಕೊಂಡೆ ಇವ್ರಿಗೆ ಅವಶ್ಯಕತೆನೇ ಇಲ್ಲ ಅಂದ್ಕೊಂಡು ಬಿಟ್ಬಿಟ್ಟೆ, ಮೆಸೇಜ್ನೇ ಬಿಟ್ಟೆ. ಎಷ್ಟು ನಾನು ಯೋಚನೆ ಮಾಡಿ, ಪಾಪ ನೀವು ಎಲ್ಲರೂ ಆಸೆ ಪಡ್ತೀರ, ನಾನು ತರಿಸ್ತಾನೇ ಇರ್ತೀನಿ, ಕೊಡ್ತೀನಿ ನಿಮಗೆ. ಬಟ್ ಒಂದೇ ಸಲಕ್ಕೆ ಒಂದೇ ಕಲರ್ ತುಂಬ ಜನ ಕೇಳಿದ್ರೆ ನಮಗೂ ಪೂರೈಸೋಕ್ಕೆ ಕಷ್ಟ ಆಗುತ್ತೆ, ಪೂರೈಸೋಕ್ಕಾಗಲ್ಲ. ಇರಲಿ ಬಿಡಿ, ಇದು ಒಂದು ಹೇಳ್ಕೋಬೇಕಿತ್ತು ನಾನು. ಸೊ ನಮ್ಮದು ಲಂಚ್ ರೆಡಿ ಆಯಿತು, ನೋಡ್ಬೋದು. ರಾಗಿ ರೊಟ್ಟಿ, ಹಸಿ ಟೊಮ್ಯಾಟೊ, ಈರುಳ್ಳಿ, ಕ್ಯಾರೆಟ್ನ ಇಟ್ಟಿದ್ದೀನಿ, ಮುಳುಗಾಯಿ ಚಟ್ನಿ, ಕೋಸು ಪಲ್ಯ, ಹೀರೆಕಾಯಿ ಪಲ್ಯ, ಹಾಗೆ ತುಪ್ಪ, ಮಜ್ಜಿಗೆ, ಇಷ್ಟೇ. ಇದ್ರ ಮೇಲೆ ಏನನ್ನೂ ತಿನ್ನಲ್ಲ ನಾನು. ಇದೇ ನನ್ನ ಲಂಚು. ರೈಸ್ ಆಗಲಿ ಮತ್ತೊಂದು ರೊಟ್ಟಿ, ಇದು ಫುಲ್ ಅನಿಸ್ಬಿಡುತ್ತೆ. ಇದ್ರ ಮೇಲೆ ಏನು ತಿನ್ನೋಕ್ಕಾಗತ್ತಲ್ವಾ?
ಹಲೋ, ಇಷ್ಟೊತ್ತು ಊಟ ಎಲ್ಲ ನೋಡಿದ್ರಿ, ಅಡುಗೆ ಮಾಡಿದ್ದು ಊಟ ಆಯಿತು, ಮುಗಿಸ್ಬಿಟ್ಟು ಈಗ vlog ಮಾಡಬೇಕು. ಏನೇ ಬಿಟ್ಟರು ನಮ್ಮ ವ್ಲಾಗ್ಸ್ ಬಿಡೋಂಗಿಲ್ಲ. ನೀವು ರೆಗ್ಯುಲರಾಗಿ ವೆಯ್ಟ್ ಮಾಡ್ತಾ ಇರ್ತೀರ, ಅದಕ್ಕೆ ತಕ್ಕಂಗೆ ನಾವು ಪ್ರೆಸೆಂಟ್ ಮಾಡಲೇಬೇಕಾಗುತ್ತೆ. ಸೊ ಹಾಗಾಗಿ ಈಗ ಜಸ್ಟ್ ಫ್ರೆಶ್ ಅಪ್ ಆಗೋಣ ಅಂದ್ಕೊಂಡು, ಈಗ ಜಸ್ಟ್ ರೆಡಿ ಆಗೋಣ ಅಂದ್ಕೊಂಡು ಫ್ರೆಶ್ ಅಪ್ ಆಗಿ ಬಂದೆ. ತುಂಬ ಜನ ಕೇಳ್ತಾಯಿದ್ರಿ ಮದುವೆಲಿ ಏನು ಮೇಕಪ್ ಮಾಡ್ಕೊಂಡ್ರಿ ನೀವು ಅಂತ. ನಾನು ಒಂದು ಹಾನೆಸ್ಟಾಗಿ ಯಾವಾಗಲೂ ಹೇಳ್ತೀನಿ, ಲೋಟಸ್ ಫೈಟೋ RX cream. ನಾನು ಇದು ಒಂದು ಕ್ರೀಮ್ನ ಬೇಸಾಗಿ ಯೂಸ್ ಮಾಡಿರ್ತೀನಿ.
ವರ್ಷದ 365 ದಿನಾನೂ ನಾನು ಇದೊಂದೇ ಯೂಸ್ ಮಾಡೋದು. ಹಾಗೆ ಫಂಕ್ಷನ್ ಇದ್ದಾಗ ಇದನ್ನು ಹಚ್ಕೊಂಡ್ಮೇಲೆ ನಾನು ಯಾವ ಫೌಂಡೇಶನ್ ಇದ್ರೂ ಓಕೆ. ಫೌಂಡೇಶನ್ ನಾನು ಇದೇ ಇದೆ ಅಂತ ನಾನು ನಿಮ್ಗೆ ಯಾವುದಕ್ಕೂ ರೆಕಮೆಂಡ್ ಮಾಡಲ್ಲ. ಯಾವುದು ಫೌಂಡೇಶನ್ ಇರುತ್ತೋ, ಮೀನ್ಸ್ ಇರುತ್ತೋ ಅನ್ನೋದಕ್ಕಿಂತ ನನ್ನ ಸಿಕ್ಕಾಪಟ್ಟೆ ಇದೆ. ಬ್ರ್ಯಾಂಡ್ ಹೇಳಲ್ಲ, because ನಾನು ಯಾವುದನ್ನು ಪ್ರಮೋಷನ್ ಮಾಡಲ್ಲ, ಹಾಗಾಗಿ ನಿಮ್ಗೆ ಯಾವುದು ಬ್ರ್ಯಾಂಡ್ ಹೇಳಲ್ಲ. ಇಷ್ಟು ಫೌಂಡೇಶನ್ಸ್ ಹಚ್ಕೊಳ್ಳಲ್ಲ ಅಂದಮೇಲೆ ಯಾಕೆ ತಗೊಳ್ತೀರಾ ಅಂತ ಅನ್ಬೋದು. ನಿಜವಾಗ್ಲೂ ಹೇಳ್ತೀನಿ, ನನ್ನ ಸ್ಕಿನ್ಗೆ ನಾನು ನಮ್ಮ ಮಾಯ್ಶ್ಚರೈಸರ್ ಅಷ್ಟೇ ಹಚ್ಚಿ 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 ನನಗೆ ಯಾವ ಒಂದು ಫೌಂಡೇಶನ್ ಸೆಟ್ ಆಗಲ್ಲ. ಇದಾಗ್ಬೋದಾ ಅದಾಗ್ಬೋದಾ ಅಂತ ಹೇಳಿ ಟ್ರಯಲ್ ಮಾಡಿ ಈಗ 2 ವರ್ಷದಲ್ಲಿ ಇಷ್ಟು ಫೌಂಡೇಶನ್ಸ್ ಇದೆ. ನಾನು ಅದಕ್ಕೆ ಯಾವ ಬ್ರ್ಯಾಂಡನ್ನು ನಿಮಗೆ ನಾನು ಹೇಳಲ್ಲ, ಇದೇ ಹಚ್ಕೊಳ್ಳಿ ಅದೇ ಹಚ್ಕೊಳ್ಳಿ ಅಂತ. ಇನ್ನೂ ಇದೆ, ಓಕೆ ಬೇಡ, ತುಂಬಾ ಇದು ಮಾಡಿದ್ರೆ ಕಾಸ್ಟ್ಲಿ ಕಾಸ್ಟ್ಲಿ ಫೌಂಡೇಶನ್ಸ್ ಇದೆ, ತುಂಬ ಅಂದರೆ ತುಂಬ ಕಾಸ್ಟ್ಲಿ ಫೌಂಡೇಶನ್ಸ್ ಇದೆ. ಇದೆಲ್ಲ ಒಂದು ವೇಸ್ಟ್ ಅಂತ ನನಗೂ ಗೊತ್ತು. ಬಟ್ ಏನಂದರೆ ಏನಾಗುತ್ತೆ, ಎಲ್ಲರೂ ಯೂಸ್ ಮಾಡಿ ಎಲ್ಲರೂ ಮದುವೆಗೆ ಅಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ, ನಾನು ಸ್ವಲ್ಪ ಫೌಂಡೇಶನ್ ಹಚ್ಕೊಳ್ಳೋಣ ಯಾವ್ದು ಸೆಟ್ ಆಗುತ್ತೆ ನನಗೆ ಅಂತ ಯೋಚನೆ ಮಾಡಿ ಮಾಡಿ ತೊಗೊಂಡು ಈ ಥರ ಆಗಿದೆ. ಇವಾಗ ನಾನು ಮುಖ ತೊಳ್ಕೊಂಡು ಬಂದೆ ಫಸ್ಟು, ನಿಮಗೆ ಅದನ್ನೇ ಹೇಳೋಣ. ನಾನು ಯಾವುದೇ ರೀತಿ ಎಕ್ಸ್ಟ್ರಾ ಕ್ರೀಮ್ಗಳನ್ನೇನು ಯೂಸ್ ಮಾಡಲ್ಲ. ಯೂಸ್ ಮಾಡೋದು ಒಂದೇ ಲೋಟಸ್ ಫೈಟೋ ಹಾರೆಕ್ಸ್, ಇದು ಆಲ್ ಟೈಮ್ ಫೇವ್ರೇಟು. ಅಮ್ಮ ಆಗಲಿ ನಾನಾಗಲಿ ನನ್ನ ರಿಲೇಟಿವ್ಸ್ ಯಾರೇ ಇದ್ರೂ ಇದೊಂದನ್ನೇ ಯೂಸ್ ಮಾಡ್ತಾರೆ. ಸೊ ಬೇಗ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ ನಿಮಗೆ. Vlog ಸ್ಟಾರ್ಟ್ ಮಾಡಬೇಕು, ರೆಡಿ ಆದಮೇಲೆ ಹೇಳ್ತೀನಿ. ನೋಡ್ಬೋದು, ಅದೇ ಮಾಯಿಶ್ಚರೈಸರ್ ಮೇಲೆ ಫೌಂಡೇಶನ್ ಕ್ರೀಮ್ ಅಪ್ಲೈ ಮಾಡಿದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ತೋರ್ಸೋಕ್ಕೆ ಮ್ಯಾಟ್ ಲಿಪ್ಸ್ಟಿಕ್ ಕೂಡ ಅಪ್ಲೈ ಮಾಡಿದ್ದೀನಿ ನಾನು. ಮ್ಯಾಟ್ ಲಿಪ್ಸ್ಟಿಕ್ ಯಾವ್ದು ಬ್ರ್ಯಾಂಡ್ ಅದು ಇದು ಅಂತಿಲ್ಲ, ಯಾವ ಬ್ರ್ಯಾಂಡ್ ಆದರೂ ಓಕೆ. ಬಟ್ ನಾನು ಸ್ವಲ್ಪ ಲೋಕಲ್ ಬ್ರ್ಯಾಂಡ್ಸು ಅಥವಾ ಕಡಿಮೆ ಕಾಸ್ಟಲ್ಲಿ ಚೆನ್ನಾಗಿರುತ್ತೆ ಅಂತ ಅನ್ನೋದನ್ನ ಅಷ್ಟು ತೊಗೊಳ್ಳಲ್ಲ. ಯಾಕಂದರೆ ವರ್ಷ ಪೂರ್ತಿ ಒಂದೇ ಇಟ್ಕೊಂಡಿರ್ತೀನಿ ಕಲರ್ಸು. ಹಾಗಿದ್ದಾಗ ಸುಮಾರಿದೆ ನನ್ನ ಹತ್ರ ಕಲೆಕ್ಷನ್ಸ್ ಇದೆ, ಬಟ್ ಹಚ್ಚೋದು ಒಂದೇ ಕಲರ್ ಹಚ್ತೀನಿ ಅಂದಾಗ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂದ್ಕೊಂಡು ನಾನು ಸ್ವಲ್ಪ ಒಳ್ಳೆದನ್ನು ತೊಗೊಂಡಿರ್ತೀನಿ. ಹಾಗೆ ಇದು ಯೆಲ್ಲೋ saree ತೋರಿಸ್ತೀನಿ. ಇದು ಹ್ಯಾಂಡ್ಲೂಮ್, ಬಿಹಾರಿಂದ ನಾವು ತರಿಸ್ತೀನಲ್ಲ ಹ್ಯಾಂಡ್ಲೂಮ್, ಅದೇ ಸೀರೆ ಇದು. ಈಗ ವ್ಲಾಗಿಗೆ ಶೂಟ್ ಮಾಡಬೇಕಿತ್ತು ನಾನೇನಂದರೆ, ಸೀರೆ ತರಿಸ್ತೀನಲ್ಲ, ಆ ಸೀರೆನ ನಿಮ್ಮೆಲ್ರಿಗೂ ತೋರಿಸ್ಬೇಕಿತ್ತು, ಅದಕ್ಕೆ ರೆಡಿ ಆಗ್ತಾ ಇದ್ದೆ. <laughs> ಮೇಕಪ್ ಬಗ್ಗೆ ತುಂಬ ಜನ ನನಗೆ ಮದುವೆ ವಿಡಿಯೋ ಆದಮೇಲೆ ಕಮೆಂಟ್ ಮಾಡಿದ್ದು, ನೀವು ಹೇಳೋದಿಲ್ಲ ಅಂತ. ಹೇಳದೇ ಇರೋಂಥದ್ದು ಯಾವ ಸೀಕ್ರೆಟ್ ಇಲ್ಲ. ಅಷ್ಟಕ್ಕೂ ನಾನು ಬ್ಯೂಟಿ ಪ್ರಾಡಕ್ಟ್ಸ್ನ ಪ್ರಮೋಷನ್ ಮಾಡಲ್ವಲ್ಲ, ಹಾಗಾಗಿ ನಂಗೆ ಅಷ್ಟು ಆಸಕ್ತಿ ಇಲ್ಲ ಅದ್ರ ಬಗ್ಗೆ. ಹಾಗೆ ಇಲ್ಲಿ ನಾನು ಏನಕ್ಕೆ ಈಗ ಮೊನ್ನೆ ದಾವಣಗೆರೆಯಲ್ಲಿ ಒಂದು ಬೆಳ್ಳಿ ಅಂಗಡಿಗೆ ಹೋಗಿದ್ದೆ ನಾನಲ್ವಾ, ನಿಮಗೆ ಮೀರಾ ಅವ್ರದ್ದು ಜ್ಯುವೆಲ್ರಿ ಶಾಪ್ನ ನಾನು ಪ್ರಮೋಷನ್ ಮಾಡಿದ್ನಲ್ಲ, ಅಲ್ಲಿ ತೊಗೊಂಡಂಥ ಜುಮ್ಕಿ ಇದು, ಮುತ್ತಿನ ಜುಮ್ಕಿ, ಬೆಳ್ಳಿದು, 100% pure ಬೆಳ್ಳಿದಿದು. ಈಗ ಹಾಕ್ಕೊಳ್ತಾ ಇದ್ದೆ, ನಿಮಗೆ ತೋರಿಸ್ಬೇಡ ಅಂದ್ಕೊಂಡು.
ತಲೆ ಬಾಚ್ಕೋಬೇಕು, ತಲೆ ಲಾಸ್ಟ್. ಹಾಗೆ ಅದಕ್ಕೆ ಒಂದು ನೆಕ್ ಪೀಸ್ ಕೂಡ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ. ಮುತ್ತಿನ ಚೈನ್ ಹಾರ ಅಂತಲೇ ಹೇಳ್ಬೋದು. ತುಂಬ ಎಲಿಗೆಂಟ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ, ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಇದು ಕೂಡ ಬೆಳ್ಳಿದು ಕಾಣಿಸ್ತಾ ಇದೆಯಾ? ಬೆಳ್ಳಿದು. ಅದಕ್ಕೊಂದು ಮೋಪ್ ಥರ ಬಂದಿದೆ ಇಲ್ಲಿ ಮೇಲೆ, ಅದು ಕೂಡ ತುಂಬ ಚೆನ್ನಾಗಿದೆ ನೋಡಿ. ಸೊ ಈಗ ರೆಡಿ ಆಗ್ತಾ ಇದೆ. ಇದರಲ್ಲಿ ವೈಟ್ ಪ್ರಿಂಟ್ಸ್ ಇರೋದ್ರಿಂದ ಪರ್ಲ್ ಮ್ಯಾಚ್ ಆಗುತ್ತೆ, ಹಾಗಾಗಿ ಹಾಕೊಳ್ತಾ ಇದ್ದೀನಿ. ಸೀರೆ ವ್ಲಾಗಿಗೆಲ್ಲ ಯಾವತ್ತೂ ಇಷ್ಟೆಲ್ಲ ನಾನು ರೆಡಿ ಆಗಿಲ್ಲ. ಒಂದು ಮೇಕಪ್ಪಿಂದ ಕೇಳಿದ್ರಿ ಅಂತ, ಇನ್ನೊಂದು ನಾನು ತರಿಸಿ ನಿಮಗೆಲ್ಲ ಕೊಡೋಂಥ ಸೀರೆಗಳು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ ನನ್ಗೆ ತುಂಬ ಪ್ರೌಡ್. ಆಮೇಲೆ ಇನ್ನೊಂದು ವಿಚಾರ ಹೇಳ್ತೀನಿ, ನಾನು ತರಿಸಿ ಕೊಟ್ಟಂಥ ಸೀರೆಗಳನ್ನು ಒಂದು ತೊಗೊಂಡವರು ನೆಕ್ಸ್ಟ್ ಟೈಮಿಗೆ ಎರಡೆರಡು ಮೂರು ಮೂರು ತರಿಸ್ಕೊಂಡಿದ್ದಾರೆ, ಅದು ನಂಗೆ ತುಂಬ ಖುಷಿ. ಹಾಗೆ ಅವ್ರಿಗೆ ಹೇಳಿದೆ ಮಗ್ಗದವ್ರಿಗೆ, ನಂಗೆ ಸಡನ್ನಾಗಿ ಈಗ ಮತ್ತೆ ಕಳಿಸ್ಬೇಡಿ, ನಂಗೆ ಆಗಲ್ಲ ಅಂತಲೂ ಹೇಳಿದ್ದೀನಿ. ಸೊ ಈ vlog ಆಮೇಲೆ ಕಂಟಿನ್ಯೂ ಮಾಡ್ತೀನಿ, <laughs> ಮತ್ತೆ ಸಿಗೋಣ. ಸೊ ಮಧ್ಯಾಹ್ನದ ಊಟಕ್ಕೆ ಅಷ್ಟೆಲ್ಲ ಅಡುಗೆ ಮಾಡಿದೆ. ಇವತ್ತು ಡಯಟ್ food ಅಂತ ಹೇಳಿ ಫಾಲೋ ಮಾಡ್ತಾ ಇದ್ದೀವಿ. ನೈಟ್ ಏನು ತೊಗೊಳ್ತೀನಿ ಅಂತ ಮತ್ತೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ನಾನು. ಸೊ ಈಗ ಬೇರೆ vlog ಕಂಟಿನ್ಯೂ ಆಗುತ್ತೆ, <laughs> ಸೀರೆ vlog, ಅದನ್ನು ನೀವು ನೋಡಿ. Thank you.
ಟೈಮಿಗೆ 5:30, ಈಗ ಟೈಮ್ 5:30. ಕಡಲೆಕಾಳು ಮಡಕೆ ಕಾಳೆಲ್ಲ ನೆನೆಸಿದ್ನಲ್ಲ, ಬೇಸಿಗೆ ಆಗಿರೋದ್ರಿಂದ ಬೇಗ ನೆಂದುಬಿಡುತ್ತೆ. ಇದನ್ನು ನೀರು ಬಸಿದು ಮೊಳಕೆ ಕಟ್ಟಕ್ಕಿಡ್ತೀನಿ. ನಡುವೆ ನಮ್ಮ ಸೀಸುದು ಸ್ವಲ್ಪ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರುತ್ತೆ, ಹಾಗಾಗಿ ನಾನೇನು ಮಾಡಿದ್ದೀನಿ, ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಕಡಲೆಕಾಳು ನೆನೆಸಿಟ್ಟಿದ್ದೆ, ಮಡಕೆ ಕಾಳು ಅಂತ ನಮ್ಮ ಕಡೆ ಸಿಗುತ್ತೆ, ಅದು ನೆನೆಸಿಟ್ಟಿದ್ದೆ. ಎರಡನ್ನೂ ಇವಾಗ ಮೊಳಕೆ ಕಟ್ಟಬೇಕು. ಅಂದರೆ ಒಂದು ದಿನದಲ್ಲಿ ಎಷ್ಟು ಕೆಲಸ ಇರುತ್ತೆ, ಮಾಡ್ತಾ ಹೋದಂಗೆ ಮಾಡ್ತಾ ಹೋದಂಗೆ ಕೆಲಸ ಮುಗೀತು ಅಂತ ನಮ್ಗೆ ಅನಿಸೋದೇ ಇಲ್ಲ, ಅಷ್ಟು ಕೆಲಸ ಇರುತ್ತೆ. ಇಷ್ಟೇ ಈ ಮಧ್ಯಾಹ್ನ ಊಟ ಮುಗಿಸಿ ಕಿಚನ್ ಒಂದು ರೌಂಡ್ ಎಲ್ಲ ಕ್ಲೀನಿಂಗ್ ಮಾಡಿ ಅದು ಇದು ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕಡಲೆಕಾಳು ಎಲ್ಲ ನೆಂದಿತ್ತು. ಸೊ ಅದನ್ನೆಲ್ಲ ಮೊಳಕೆ ಕಟ್ತಾಯಿದ್ದೀನಿ. ಅದನ್ನು ಮೊಳಕೆ ಕಟ್ಟಿ ಅಲ್ಲಿಗೆ ಮುಗೀತಾ ಇಲ್ಲ, ಕೆನೆ ಎಲ್ಲ ತುಂಬ ಇತ್ತು, ಬೆಣ್ಣೆ ತೆಗೆಯೋಣ ಅಂತ ಅಂದ್ಕೊಂಡೆ, ಬೆಣ್ಣೆ ತೆಗಿಬೇಕಿತ್ತು, ಅದನ್ನು ಮಾಡಿದೆ. ಇನ್ನು ನೈಟ್ ರೂಟೀನ್ ಶೂಟ್ ಮಾಡೋಕ್ಕೆ ಸಹಿತ ನನಗಾಗಲಿಲ್ಲ, ಅಷ್ಟು ಬ್ಯುಸಿ ಆಗಿಬಿಟ್ಟೆ ನಾನು. ಹಾಗಾಗಿ ರಾತ್ರಿ ಊಟದ್ದೇನು ಅಂತ ನಾನು ತೋರ್ಸೋಕ್ಕಾಗಿಲ್ಲ, ತೋರಿಸಿಲ್ಲ. ಸಿರಿಧಾನ್ಯದ ದಾಲ್ ಕಿಚಡಿ ಮಾಡಿದ್ದೆ ನಾನು. ಸಾಮೆ ನೆನೆಸಿಟ್ಟಿದ್ದೆ, ಸಾಮೆಯಲ್ಲಿ ದಾಲ್ ಕಿಚಡಿ ಮಾಡಿದೆ ರಾತ್ರಿ, ಹೆಸರುಬೇಳೆ ಹಾಕಿ. ಸೊ ಅದು ರಾತ್ರಿ ಊಟ ಆಯಿತು. ನಾ ಹೇಳ್ದಂಗೆ ವೈಟ್ ರೈಸ್ ತಿಂದೆ ಇವತ್ತಿಗೆ 4 ದಿನ ಆಯಿತು. ಇದನ್ನು ಕಂಟಿನ್ಯೂ ಮಾಡಬೇಕಂತಲೇ ಅಂದ್ಕೊಂಡಿದ್ದೀನಿ. ಶುಗರ್ ಆ್ಯಂಡ್ ವೈಟ್ ರೈಸ್ ಎರಡನ್ನ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದರೆ ನಮ್ಮ ದೇಹದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದು ಕೂಡ ನನಗೂ ಬೇಕಾಗಿದೆ.
ಸೊ ನೋಡೋಣ, ಒಂದು ಚಾಲೆಂಜ್ ಥರ ತೊಗೊಂಡಿದ್ದೀನಿ ನಾನು. ಸೊ ಕೆನೆ ಇದೆ, ಇದನ್ನು ಫುಲ್ ಕಡಿಬೇಕು, ಬೆಣ್ಣೆ ತೆಗಿಬೇಕು. ತುಂಬ ನನಗಂತೂ ತುಂಬಾ ಈ ವಿಷಯದಲ್ಲಿ ಅದೃಷ್ಟ ಮಾಡಿದ್ದೀನಿ ಇಂಥ ಒಂದು ಊರಲ್ಲಿ ಇರೋದು ಅಂತ. ಸಿಟಿಗಳಲ್ಲಿದ್ದರೆ ಕಷ್ಟ, ಯಾವುದನ್ನು ನಂಬಬೇಕು ಯಾವುದನ್ನು ತೊಗೋಬೇಕನ್ಸಹಿತ ಗೊತ್ತಾಗಲ್ಲ, ಅಷ್ಟು ನಮಗೆ ಕಷ್ಟ. ಸೊ ಹಾಲು ಚೆನ್ನಾಗಿ ಕೊಡ್ತಾರೆ. ಆ ಕೆನೆನೇ ತೆಗೆದಿಡ್ತಿರ್ತೀನಿ, ಮೊಸರೇನು ತೆಗೆದಿಟ್ಟಿರಲ್ಲ, ಆ ಕೆನೆಯಲ್ಲಿ ಬೆಣ್ಣೆ ತೆಗೆದು ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ, ಆ ಬೆಣ್ಣೆನೂ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿಯಲ್ಲಿ ಬರ್ತಾಯಿದೆ, ಅಷ್ಟು ಬಿಸಿಲಿದೆ. ಸೊ ನನ್ನ ದಿನ ಹೀಗೆ ಮುಗಿದೋಯ್ತು. ಬಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಹಾಕ್ತೀನಿ, ಯಾಕಂದರೆ ಮಾಲ್ಟ್ ಅಂದ ತಕ್ಷಣ ಅಮ್ಮ ಫೋನ್ ಮಾಡಿ ಹೇಳಿದ್ರು, ನಂದು ಮಾಲ್ಟ್ ಮುಗಿಯೋಕ್ಕೆ ಬಂತು, ನೀನು ತರಿಸ್ಕೊಡು ಅಂತ. ಅಷ್ಟರಲ್ಲಿ ನನ್ನ ತಮ್ಮನ ಹೆಂಡತಿ ಫೋನ್ ಮಾಡಿ, ಮಕ್ಕಳು ಏನನ್ನೂ ಕುಡಿತಾ ಇಲ್ಲ, US ಇರೋದ್ರಿಂದ ಏನೂ ಕುಡಿತಾ ಇಲ್ಲ, ಬಾದಾಮ್ ಪೌಡ್ರ್ ಒಂದೇ ಕುಡಿತಾ ಇರೋದು, ಹಾಂ ನಂಗೆ ಅದನ್ನು ಕಳಿಸ್ಕೊಡಿ ಅಂತಂದ್ಲು. ಸರಿಯಪ್ಪ ಕಳಿಸ್ತೀನಿ, ಅವ್ರು ಕುಡಿಯೋದು ಹೆಚ್ಚಾ ನಾನು ಕಳಿಸೋದು ಹೆಚ್ಚಾ ಅಂತೇಳಿ ನಾನು ಪೂರ್ಣಿಮಾ ಅವ್ರಿಗೆ ಕಾಲ್ ಮಾಡಿದೆ. ಪೂರ್ಣಿಮಾ, ನನಗೆ ಮಾಲ್ಟ್ ಪೌಡ್ರ್ ಅಮ್ಮನಿಗೆ ಹಾಗೆ ಬಾದಾಮ್ ಪೌಡ್ರ್ ಬೇಕು ಅಂತ ಅವರು ಕಳಿಸ್ಕೊಟ್ರು. ಸೊ ಅದನ್ನು ತೋರಿಸ್ತೀನಿ ನಿಮಗೆ. ಏನಂದರೆ ನಾನು ಮೊನ್ನೆ ಒಂದು ಶಾಪ್ಗೆ ಹೋಗಿದ್ದೆ ದಾವಣಗೆರೆಯಲ್ಲಿ, ಏನು ಡ್ರೈ ಸೀಡ್ಸ್ ಎಲ್ಲ ಬೇಕಿತ್ತು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಹೋದಾಗ ಅಲ್ಲಿ ಒಂದು ಮಾಲ್ಟ್ ಇಟ್ಟಿದ್ರು. ನಾವು ನಮ್ಮ ಮನೆಯವರು ಅವ್ರಿಗೆ ಸಜೆಸ್ಟ್ ಮಾಡಿದ್ರು, ಸರ್ ನಮ್ಮಲ್ಲಿ ಒಂದು ಮಾಲ್ಟ್ ಇದೆ, ನೀವು ಯಾಕೆ ಟ್ರೈ ಮಾಡಬಾರ್ದು ಅಂತ. ಪಾಪ ಅವ್ರು ಒಂದೇ ಮಾತಿಗೆ ಆಯಿತು ನಮ್ಗೆ ಕಳ್ಸ್ಕೊಡೋಕ್ಕೆ ಹೇಳಿ, ನಾನು ಡೆಫಿನೆಟ್ಲಿ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತಂದರು. ಎಷ್ಟು ಹೆಮ್ಮೆಯಿಂದ ನಾವು ಕಾನ್ಫಿಡೆಂಟಾಗಿ ಎಲ್ಲೇ ಹೋದರೂ ನಮ್ಮಲ್ಲಿರೋ ವಸ್ತುಗಳನ್ನು ನಾವು ಪ್ರಮೋಟ್ ಮಾಡ್ತೀವಿ. ಕಾರಣ ಅಷ್ಟು ಶುಚಿಯಾಗಿ ರುಚಿಯಾಗಿ ಆರೋಗ್ಯಕರವಾಗಿರುತ್ತೆ. ಎಷ್ಟು ವಯಸ್ಸಾಗಿರೋರು, ಮೇನ್ಲಿ ವಯಸ್ಸಾಗಿರೋರಿಗೆ ಮಕ್ಕಳಿಗೆ ತುಂಬ ಯೂಸ್ ಮಾಡ್ತಾಯಿದ್ದಾರೆ ಈ ಮಾಲ್ಟ್ನ. ಎಷ್ಟೋ ಜನ ತುಂಬ ಖುಷಿಯಿಂದ ಹೇಳ್ತಾರಂತೆ, ನನ್ನ ತಂದೆ ಏನೂ ಊಟನೇ ಮಾಡ್ತಾ ಇರಲಿಲ್ಲ, ನಿಮ್ಮ ಮಾಲ್ಟ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ತುಂಬ ಖುಷಿಯಾಗಿದ್ದಾರೆ, ಆ್ಯಕ್ಟಿವ್ ಆಗಿದ್ದಾರೆ, ಇವಾಗ ಅವ್ರು ಊಟ ಮಾಡಿಲ್ಲ ಅಂತ ನಮಗೂ ಕೂಡ ಯಾವುದೇ ಒಂದು ಟೆನ್ಷನ್ ಇಲ್ಲ ಅಂತ. Because ಅದರಲ್ಲಿ ಎಲ್ಲ ಇರುತ್ತೆ. ಸಿರಿಧಾನ್ಯದ ಮಾಲ್ಟ್ ಇದೆ, ಮೊಳಕೆ ಕಟ್ಟಿದ ರಾಗಿ ಮಾಲ್ಟ್ ಇದೆ, ಅವರಲ್ಲಿ ಪ್ರೋಟೀನ್ ಪೌಡರ್. ಪ್ರೋಟೀನ್ ಪೌಡ್ರ್ ಅಂದರೆ ಏನು? ಆರ್ಟಿಫಿಷಿಯಲ್ ಪ್ರೋಟೀನ್ ಪೌಡ್ರ್ ಅಲ್ಲ, ಎಲ್ಲ ರೀತಿಯ ನಟ್ಸ್ಗಳನ್ನು, ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಬಿಟ್ಟು ಅದರಿಂದ ಮಾಡಿರುವಂಥ ಪುಡಿ. ಅದು ಬಿಟ್ಟರೆ ಬಾದಾಮ್ ಪೌಡರ್ ಸೂಪರ್ ಹಿಟ್ಟು ಅವ್ರದ್ದು ಬಾದಾಮ್ ಪೌಡ್ರು. ಪೂರ್ಣಿಮಾ ಅವ್ರ ಕೈ ರುಚಿ ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ಅವ್ರ ಮನೆಗೆ ಹೋದಾಗ ಹೇಳಿದೆ, ಇಷ್ಟು ಚೆನ್ನಾಗಿದೆ ಹೋಳಿಗೆ ಸಾರು ಪುಡಿ, ಅವರು ಹೋಳಿಗೆ ಸಾರು ಮಾಡಿದರು, ಎಷ್ಟು ಚೆನ್ನಾಗಿದೆ, ನೀವು ಯಾಕೆ ಮಾಡಿಕೊಡ್ಬಾರ್ದು ಅಂತ. ಮೇಡಮ್ ಟೈಮ್ ಬೇಕು ಮಾಡ್ತೀನಿ, ನಂಗೆ ಟೈಮ್ ಆಗ್ತಾಯಿಲ್ಲ ಅಂತ. ಅವರು ಕೆಲವೊಂದು ಫ್ಯಾಮಿಲಿ ಕಮಿಟ್ಮೆಂಟ್ಸಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹೀಗಾಗಿ ಕೆಲವೊಬ್ಬರು ಕೈ ರುಚಿನೇ ಚೆಂದ. ನೋಡೋಣ, ಇನ್ನು ಮುಂಬರುವ ದಿನಗಳಲ್ಲಿ ಅವರಿಂದ ಏನಾದರೂ ಒಂದು ಹೊರಗಡೆ ಬರುತ್ತಾ ಅಂತ ಟ್ರೈ ಮಾಡೋಣ. ಸೊ ಇದು ಮಾಲ್ಟ್ ಕತೆ ಇಷ್ಟ ಆಯಿತು. ಸೊ ಮಾಲ್ಟು ತರಿಸಿದ್ದನ್ನ ಓಪ್ನಿಂಗ್ ಮಾಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ಯಾಕಂದರೆ ಸುಮಾರು ಜನ ಮರ್ತೋಗಿರ್ತಾರೆ, ಇನ್ನೂ ಸುಮಾರು ಜನ ಹೊಸ ಕಸ್ಟಮರ್ಸ್ ಇರ್ತಾರೆ. ನಾನು ಹಿಂದೆ ಒಮ್ಮೆ ಮಾಲ್ಟ್ನ ಪ್ರಮೋಷನ್ ಮಾಡಿದ್ದೆ, ಅವರು ಎಷ್ಟು ಹೈಜಿನಿಕಾಗಿ ಮಾಡ್ತಾರೆ ಅಂತ ನೋಡಿದ್ರಿ ಕೂಡ. ಬಟ್ ನಾನು ಅಲ್ಲಿ ಹೋಗಿ ಪ್ರಮೋಷನ್ ಮಾಡಿರಲಿಲ್ಲ. ನಾನು ಪೂರ್ಣಿಮಾಗೆ ಮೊನ್ನೆ ಹೇಳ್ತಾಯಿದ್ದೆ, ಪೂರ್ಣಿಮಾ ನಾನೇ ಬಂದು ನನ್ನ ಕಣ್ಣಾರೆ ನೋಡದೇ ಇರೋದಂದರೆ ನಿಮ್ಮ ಮಾಲ್ಟು.
ಅದಕ್ಕೆ ಅವ್ರು ಹೇಳಿದರು, ಮ್ಯಾಮ್ ಎನಿ ಟೈಮ್ ರಾತ್ರಿ 12 ಗಂಟೆಗೆ ನೀವು ಬರ್ತೀನಿ ಅಂದರೆ ನಮ್ಮ ಮನೆಗೆ ನೀವು welcome, ಬನ್ನಿ, ನೀವು ಯಾವಾಗಾದರೂ ಬನ್ನಿ, ನಾನು ಬರೋಕ್ಕೊಂದು ಅರ್ಧ ಗಂಟೆ ಮುಂಚೆ ತಿಳಿಸಿದ್ರೆ ನಾವೆಲ್ಲ ಅರೇಂಜ್ ಮಾಡ್ಕೋತೀನಿ ನಿಮಗೆ, ಅಂದರೆ ಅವತ್ತು ಹುರಿಯೋಕ್ಕೆ ರೆಡಿ ಮಾಡ್ತೀನಿ ಅಂತ. ಸೊ ಓಕೆ ಅಂತ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಬ್ಯಾಂಗ್ಳೂರಿಗೆ ಬರೋ ಅವಕಾಶ ಸಿಕ್ಕರೆ ಡೆಫಿನೆಟ್ಲಿ ನಿಮ್ಮೊಟ್ಟಿಗೆ ನಾನು ಹಂಚ್ಕೋತೀನಿ ಮಾಲ್ಟ್ ಪ್ರಿಪ್ರೇಷನ್ ಹೇಗೆ ಮಾಡ್ತಾರೆ ಅಂತ. ಓಕೆ, ಸೊ ನನ್ನ ಬೆಣ್ಣೆನೂ ಮುಗಿತಾ ಬಂತು. ಬನ್ನಿ, ಈಗ ನಮ್ಮ ಭಾಗ್ಯಲಕ್ಷ್ಮಿ ಇದು ಬತ್ತಿ ಕಳಿಸಿದ್ದಾರೆ. ಭಾಗ್ಯ ಬತ್ತಿ ಕಳಿಸಿದ್ದಾರೆ. ತುಂಬ ಖಾಲಿ ಆಗ್ತಾ ಬಂದಿತ್ತು, ಸ್ವಲ್ಪ ಇತ್ತು. ಅಮ್ಮನಿಗೂ ಪಾಪ ಕಳಿಸ್ಕೊಟ್ಟಿದ್ರು, ನನಗೂ ಕಳಿಸಿದ್ದಾರೆ. ಇದಕ್ಕೆ ಯಾವುದೇ ರೀತಿ ದುಡ್ಡು ತೊಗೊಂಡಿಲ್ಲ ಭಾಗ್ಯ ಅವರು. ಹೇಳ್ತಿರಲ್ಲ ಕೆಲವೊಬ್ಬರು, ಅಯ್ಯೋ ಅದೇನು ಫ್ರೀ ಬರುತ್ತೆ ಇದೇನು ಫ್ರೀ ಬರುತ್ತೆ ಅಂತ, ಯಾವುದನ್ನು ಫ್ರೀ ಇಸ್ಕೊಳ್ಳಲ್ಲ. ಬಟ್ ಇದಕ್ಕೆ ಅವರು ದುಡ್ಡು ತೊಗೊಂಡಿಲ್ಲ, ಅದನ್ನು ನಾನು ಓಪನಾಗೆ ಹೇಳ್ತಾ ಇದ್ದೀನಿ. ಬತ್ತಿಗಳನ್ನು ಕಳಿಸ್ಕೊಟ್ಟಿದ್ದಾರೆ. ದೇವ್ರ ದೀಪಕ್ಕೆ ಹಚ್ಚೋ ಬತ್ತಿಗಳಂತೂ ನನ್ನ ತುಂಬ ಹಾಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ಈ ಬತ್ತಿ ದೇವ್ರ ದೀಪ ಎಷ್ಟು ಚೆನ್ನಾಗಿ ಉರಿಯುತ್ತೆ ಅಂದರೆ ಅಂತ ಸಮಾಧಾನವಾಗಿ ಉರಿಯುತ್ತೆ ಅಷ್ಟು. ಯಾಕಂದರೆ ಅಷ್ಟು ಮಡಿಯಿಂದ ಮಾಡಿರ್ತಾರೆ, ಹಸಿ ಹಾಲನ್ನು ಕೈಗೆ ಹಚ್ಕೊಂಡು ಕಡಲೆ ಬತ್ತಿನೆಲ್ಲ ಇದು ಮಾಡಿರ್ತಾರೆ. ಸೊ ಇಷ್ಟು ಶುದ್ಧವಾಗಿ ಯಾರು ಮಾಡಿಕೊಡ್ತಾರಲ್ವ, ಅದು ಹೊಲದ ಹತ್ತಿ ತಂದು ಅದನ್ನು ಸ್ನಾನ ಮಾಡಿ ಕುತ್ಕೊಂಡು ಪರಿಶುದ್ಧವಾಗಿ ಇದನ್ನು ಮಾಡಿಕೊಟ್ಟಾಗ ನಮಗೂ ಒಂಥರ ನೆಮ್ಮದಿಯಾಗಿ ಪೂಜೆ ಮಾಡ್ಬೋದು. ಇತ್ತೀಚೆಗೆ ಎಲ್ಲ ಅದು organic ಆಗಿ ಈಗ ದೇವ್ರಿಗೂ ಕೂಡ ನಾವು ಆರ್ಗ್ಯಾನಿಕಲಿ ಪ್ರಿಪೇರ್ಡ್ ವಸ್ತುಗಳಿಂದ ಪೂಜೆ ಮಾಡೋ ಹಾಗಾಗಿದೆ. ಸೊ ನೆಮ್ಮದಿ, ಪೂಜೆ ಮಾಡುವಾಗಲೂ ಕೂಡ ಶುದ್ಧವಾಗಿ ಮಾಡಿದ್ದೀವಿ ಅನ್ನೋ ಒಂದು ಸಂತೋಷ ಇರುತ್ತೆ. ಬನ್ನಿ ಇವಾಗ ಮಾಲ್ಟು ತೋರಿಸ್ತೀನಿ. ಇದು ಹೊಸ ಸಬ್ಸ್ಕ್ರೈಬರ್ಸ್ಗೆ, ಹಳೆ ಸಬ್ಸ್ಕ್ರೈಬರ್ಸ್ ಆಲ್ರೆಡಿ ನೀವು ಕಸ್ಟಮರ್ಸ್ ಸುಮಾರು ಜನ ತರಿಸ್ಕೊಳ್ತಾ ಇದ್ದೀರಾ. ಎಷ್ಟು ಜನ ನನಗಂತೂ ನೋಡಿ ಆಶ್ಚರ್ಯ ಆಯಿತು, ಅಷ್ಟು ಜನ ತರಿಸ್ಕೊಳ್ತಾ ಇದ್ದೀರಾ. ನೆಕ್ಸ್ಟ್ ಈವೆಂಟ್ ಕೂಡ ನಾವು ಬ್ಯಾಂಗ್ಳೂರಲ್ಲೇ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಈ ಒಂದು ವಿಷಯನ ರಿವೀಲ್ ಮಾಡ್ತೀನಿ ಇವತ್ತು. ಯಾಕೆ ಅಂದರೆ ಜಾನ್ವರಿಲಿ ಮಾಡಿದ್ದು, ಮುಂದಿನ ತಿಂಗಳಿಗೆ 6 ತಿಂಗಳಾಗತ್ತೆ. ಸೊ 6 ತಿಂಗಳಾಯಿತು. ಸೊ ಇನ್ನೇ ಲೇಟ್ ಮಾಡೋದು ಬೇಡ, ಒಂದು ಈವೆಂಟ್ ಬ್ಯಾಂಗ್ಳೂರಲ್ಲೇ ಮಾಡಿಬಿಡೋಣ ಅಂತ. ಮಳೆಯ ಒಂದು ಪ್ರೆಡಿಕ್ಷನ್ ನಮಗೆ ಗೊತ್ತಿಲ್ಲ. ಜೂನ್ ತಿಂಗಳಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಫಸ್ಟ್ ವೀಕು ಅಂತ. ಯಾರಾದರೂ ಆದರೆ ಎಕ್ಸ್ಪರ್ಟ್ಸ್ ಇದ್ದರೆ ದಯವಿಟ್ಟು ತಿಳ್ಕೊಂಡು ಕೇಳಿಕೊಂಡು ನಮಗೂ ತಿಳಿಸಿ. ಮಳೆ ಇರುತ್ತೆ, ಸೊ ಶಾಮಿಯಾನ ಹಾಕ್ಸ್ಬಿಟ್ಟು ಮಾಡೋಕ್ಕಾಗಲ್ಲ, ಯಾವುದಾದ್ರು ರೂಮ್ಸಲ್ಲಿ ಹಾಲಲ್ಲಿ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯನ ದಯವಿಟ್ಟು ಹಂಚ್ಕೊಳ್ಳಿ. ಬ್ಯಾಂಗ್ಳೂರು ಆದ ನಂತರ ನಾವು ಮುಂದಿನ ಊರಿನ ಬಗ್ಗೆ ಚಿಂತೆ ಮಾಡ್ತೀವಿ. ಆನಂತರ ಎರಡೆರಡೇ ತಿಂಗಳಿಗೆ. ಯಾಕೆ ಇವಾಗ ಲೇಟ್ ಆಯಿತು ಗೊತ್ತಾ? ಒಂದು ನನ್ನ ಯೂಟ್ಯೂಬ್ ಫ್ಯಾಮಿಲಿಯ ಮೆಂಬರ್ಸ್ನ ಮಕ್ಕಳ 10th exams, PUC exams, NEET exams ಅದೆಲ್ಲ ಮುಗಿಸಿದ್ರಪ್ಪ ಅನ್ನೋ ಅಷ್ಟರಲ್ಲಿ ಎಲೆಕ್ಷನ್ ಅಂದರೆ 2 ತಿಂಗಳು ಕೋಡ್ ಆಫ್ ಕಂಡಕ್ಟ್ ಇರುತ್ತೆ. ಅಂದರೆ ನಮಗೆ ಯಾವುದೇ ರೀತಿ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಂದ್ರೆ ಎಲ್ಲ ಕಡೆ ಪೊಲೀಸ್ ಚೆಕಿಂಗ್ ಇರುತ್ತೆ, ದುಡ್ಡನ್ನು ತೊಗೊಂಡು ಹೋಗೋಕ್ಕಲ್ಲ, ಅವ್ರು ವ್ಯಾಪಾರ ಮಾಡಿದರೆ ಪಾಪ ದುಡ್ಡು ಇಟ್ಕೊಂಡು ಹೋಗೋಕ್ಕಾಗಲ್ಲ, ಇದೆಲ್ಲ ಕಷ್ಟ ಆಗಿಬಿಡುತ್ತೆ. ಅದಕ್ಕೋಸ್ಕರ ಪೋಸ್ಟ್ಪೋನ್ ಮಾಡಿ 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 ಜೂನ್ ತಿಂಗಳಿಗೆ ಬಂದು ನಿಂತಿದೆ ಕರೆಕ್ಟಾಗಿ ಮಳೆಗಾಲ. ನಂಗೆ ಗೊತ್ತಿಲ್ಲ ಎಷ್ಟು ಮಟ್ಟಿಗೆ ಸಕ್ಸಸ್ಫುಲಿ ಮಾಡ್ತೀವಂತ. ನಿಮ್ಮೆಲ್ಲರ ಆಶೀರ್ವಾದ ಹಾರೈಕೆ ಇದ್ದರೆ ಡೆಫಿನೆಟ್ಲಿ ಸಕ್ಸಸ್ಫುಲಿ ಮಾಡ್ತೀವಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಡೇಟ್ಸ್ ಎಲ್ಲ ಕನ್ಫರ್ಮ್ ಆಗಿಲ್ಲ, ಪ್ಲೇಸ್ ಕನ್ಫರ್ಮ್ ಆಗಿಲ್ಲ, ಅದೆಲ್ಲ ನೋಡಬೇಕು, ಬ್ಯಾಂಗ್ಳೂರಿಗೆ ಹೋಗಬೇಕು. ನಿಮಗೂ ಕೂಡ ತಿಳಿಸ್ತೀನಿ, ಹಂಚ್ಕೋತೀನಿ ನಿಮ್ಮೊಟ್ಟಿಗೆ ಎಲ್ಲಿ ಮಾಡ್ತೀವಿ ಅಂತ. ಬೇರೆ ಊರಿನವ್ರು ಬೇಜಾರಾಗೋ ಅವಶ್ಯಕತೆ ಇಲ್ಲ. ಆದಷ್ಟು ಬೇಗ ನಿಮ್ಮ ಊರಿಗೂ ಕೂಡ ಬರೋ ಆಸೆ ಇದೆ, ಬಂದು ಅಲ್ಲೂ ಕೂಡ ಈವೆಂಟ್ನ ಮಾಡ್ತೀವಿ. ಬೆಂಗಳೂರು ಯಾಕೆ ಅಂದರೆ ಸಿಕ್ಕಾಪಟ್ಟೆ ಸಬ್ಸ್ಕ್ರೈಬರ್ಸ್ ಇರೋದ್ರಿಂದ 3 ತಿಂಗ್ಳಿಗೆ ಮಾಡಬೇಕು ಅಂದ್ಕೊಂಡವರು 6 ತಿಂಗಳಾಗಿದೆ. ಈಗ ಒಂದು ಈವೆಂಟಲ್ಲಿ ಮಾಡಿಬಿಡೋಣ, ಆಮೇಲೆ ನಾನು ನಿಮ್ಮ ಊರಿಗೆ ಬಂದು ನಿಮ್ಮೆಲ್ಲರನ್ನ ಭೇಟಿ ಮಾಡೋ ಒಂದು ಪ್ರಯತ್ನ ಪಡ್ತೀನಿ. Thank you for watching my channel. Thank you.